ಎಲ್ಲೆಡೆ ಈಗ ಘಿಬ್ಲಿ ಫೋಟೋಗಳು ಟ್ರೆಂಡ್ ಆದ ಬೆನ್ನಲ್ಲೇ ಹಲವು ರಾಜಕೀಯ ನಾಯಕರು ಹಾಗೂ ಸೆಲೆಬ್ರಿಟಿಗಳು ಸಹ ಇದನ್ನು ಫಾಲೋ ಮಾಡ್ತಾ ಇದ್ದಾರೆ. ಫೇಸ್ಬುಕ್, ಎಕ್ಸ್ ಅನ್ನೋ ಎಲ್ಲಾ ಸೋಷಿಯಲ್ ಮೀಡಿಯಾಗಳಲ್ಲೂ ರೀಲ್ಸ್ಗಳಲ್ಲೂ ಎಲ್ಲೇ ನೋಡಿದ್ರೂ ಸಹ ಘಿಬ್ಲಿ ಸ್ಟೈಲ್ನ ಎ ಐ ಚಿತ್ರಗಳು ಪೂರಾ ಧೂಳೆಬ್ಬಿಸ್ತಾ ಇದೆ. ಈ ಎ ಐ ರಚಿಸಿದ ಘಿಬ್ಲಿ ಈ ಮೂಲ ತತ್ವವನ್ನ ಕಸಿದುಕೊಳ್ತಾ ಇದೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಸೋಷಿಯಲ್ ಮೀಡಿಯಾದಲ್ಲಿ ಕಳೆದ ಕೆಲವು ದಿನಗಳಿಂದ ಹೊಸ ಟ್ರೆಂಡ್ ಸೆಟ್ಟೇರಿದೆ. Ghibli Studio ಅನ್ನೋ ಹೆಸರು ಎಲ್ಲಾ ಕಡೆ ಕೇಳಿ ಬರ್ತಾ ಇದೆ. ಈಗೆಲ್ಲ ಕೃತಕ ಬುದ್ಧಿಮತ್ತೆ ಅಂದ್ರೆ ಎ ಐ ಕಾಲ ಆಗಿರೋದ್ರಿಂದ ದಿನಕ್ಕೊಂದು ಹೊಸ ಟೆಕ್ನಾಲಜಿ ಜನರ ಮುಂದೆ ಬರುತ್ತೆ. ಇದೀಗ ಘಿಬ್ಲಿ ಟ್ರೆಂಡ್ ಆಗಿದೆ. ಕ್ಷಣ ಮಾತ್ರದಲ್ಲಿ ನಮ್ಮ ಫೋಟೋವನ್ನ ಅನಿಮೇಟ್ ಮಾಡೋ ಮೂಲಕ ಅಚ್ಚರಿ ಮೂಡಿಸ್ತಾ ಇದೆ. ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಎಕ್ಸ್ ಅನ್ನೋ ಎಲ್ಲಾ ಸೋಷಿಯಲ್ ಮೀಡಿಯಾಗಳಲ್ಲೂ ರೀಲ್ಸ್ಗಳಲ್ಲೂ ಎಲ್ಲೇ ನೋಡಿದ್ರೂ ಸಹ ಘಿಬ್ಲಿ ಸ್ಟೈಲ್ನ ಎ ಐ ಚಿತ್ರಗಳು ಪೂರಾ ಧೂಳೆಬ್ಬಿಸ್ತಾ ಇದೆ. ಎಲ್ಲೆಡೆ ಈಗ ಘಿಬ್ಲಿ ಫೋಟೋಗಳು ಟ್ರೆಂಡ್ ಆದ ಬೆನ್ನಲ್ಲೇ ಹಲವು ರಾಜಕೀಯ ನಾಯಕರು ಹಾಗೂ ಸೆಲೆಬ್ರಿಟಿಗಳು ಸಹ ಇದನ್ನು ಫಾಲೋ ಮಾಡ್ತಾ ಇದ್ದಾರೆ. ತಮ್ಮ ಘಿಬ್ಲಿ ಅವತಾರದ ಫೋಟೋಗಳನ್ನ ಹಂಚಿಕೊಂಡು ತಮ್ಮ ಖುಷಿಯನ್ನ ವ್ಯಕ್ತಪಡಿಸ್ತಿದ್ದಾರೆ. ಇನ್ನು ಈ ಘಿಬ್ಲಿಯ ಮೂಲ ಇರೋದು ಜಪಾನ್ನಲ್ಲಿ. ಜಪಾನ್ನ ಅತ್ಯಂತ ಜನಪ್ರಿಯ ಅನಿಮೇಷನ್ ಫಿಲ್ಮ್ ಸ್ಟುಡಿಯೋದ ಹೆಸರು ಘಿಬ್ಲಿ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮಿಯಾಜಾಕಿ ಹಯಾವೋ, ಸುಜುಕಿ ಟೊಶಿವೋ ಹಾಗೂ ತಕಾಹತ್ ಇಸಾವೋ ಈ ಸ್ಟುಡಿಯೋವನ್ನ ಸ್ಥಾಪಿಸ್ತಾರೆ. ಭಾವನಾತ್ಮಕವಾಗಿ ಆಕರ್ಷಕವಾಗಿರುವಂತಹ ಕತೆ ಹೇಳುವಿಕೆಯ ಜೊತೆಗೆ ಕೈಯಿಂದ ಚಿತ್ರಿಸಿದಂಥ ಅನಿಮೇಷನ್ಗೆ ಘಿಬ್ಲಿ ಹೆಸರುವಾಸಿಯಾಗತ್ತೆ. ತೊಂಬತ್ತರ ದಶಕದಲ್ಲಿ My Neighbour Totoro, Kiki's Delivery Services ಸೇರಿದಂತೆ ಹಲವು ಆನಿಮೇಟೆಡ್ ಸಿನಿಮಾ ಹಾಗೂ ಸೀರಿಯಲ್ಗಳು ಪ್ರಸಿದ್ಧಿಯನ್ನು ಸಹ ಪಡೆಯುತ್ತೆ. ಮಿಯಾಜಾಕಿ ಹಯಾವೋ ಅವರು ಈ ಹಿಂದೆ ಎ ಐ ರಚಿಸಿದ ಅನಿಮೇಷನ್ ಕಲೆಗೆ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಮಿಯಾಜಾಕಿಯವರ ಸಂಪತ್ತಿನ ಮೌಲ್ಯ ಐವತ್ತು ಮಿಲಿಯನ್ ಡಾಲರ್ ಆಗಿದ್ದು, ಅನಿಮೇಷನ್ ಕ್ಷೇತ್ರದ ಶ್ರೀಮಂತ ಉದ್ಯಮಿ ಕೂಡ ಹೌದು. ನೀವು ಘಿಬ್ಲಿ ಶೈಲಿಯ ಚಿತ್ರಗಳನ್ನ ಉಚಿತವಾಗಿ ರಚಿಸೋಕೆ ಬಯಸಿದರೆ ಎಲಾನ್ ಮಸ್ಕ್ ಅವರ ಗ್ರೋಕ್ ಎ I ಅನ್ನ ಬಳಸಬಹುದು. Grok A I chat G P ಟಿಯಷ್ಟು ನಿಖರವಾದ ಚಿತ್ರಗಳನ್ನ ರಚಿಸೋಕೆ ಸಾಧ್ಯ ಆಗದೇ ಇದ್ರೂ ಸಹ ನೀವದನ್ನ ಉಚಿತವಾಗಿ ಫೀಲ್ ಮಾಡಬಹುದು. ಇನ್ನು ಗೂಗಲ್ ಎ ಐ ಸ್ಟುಡಿಯೋದ ಇತ್ತೀಚಿನ ಜೆಮಿನಿಯಲ್ಲೂ ಸಹ ಘಿಬ್ಲಿ ಶೈಲಿಯ ಚಿತ್ರಗಳನ್ನ ರಚಿಸಬಹುದು. ಈಗ ಸಮಸ್ಯೆ ಏನಾಗ್ತಾ ಇದೆ ಅಂತಂದ್ರೆ, ರೀಲ್ಸ್ಗಳಲ್ಲಿ ಟ್ರೆಂಡ್ ಹೆಚ್ಚಾದಂತೆ ಚಾಟ್ ಜಿ ಪಿ ಟಿಯಲ್ಲಿ, ಓಪನ್ ಎ ಐ ಗ್ರೋಕ್ನಲ್ಲಿ ಜನರ ಬೇಡಿಕೆ ಸಹ ಹೆಚ್ಚಾಗ್ತಾ ಇದೆ. ಈ ಬಗ್ಗೆ ಸ್ಯಾಮ್ ಅಲ್ಟ್ಮನ್ ಮೌನವನ್ನ ಮುರಿದು ತಮ್ಮ ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಮಾಡಿದ್ದಾರೆ. ದಯವಿಟ್ಟು ಚಿತ್ರಗಳನ್ನ ರಚಿಸೋದ್ರಲ್ಲಿ ತಾಳ್ಮೆಯಿಂದಿರಿ, ಇದು ಹುಚ್ಚುತನ, ನಮ್ಮ ತಂಡಕ್ಕೆ ನಿದ್ರೆ ಬೇಕು ಅಂತ ಹೇಳಿದ್ದಾರೆ. ಈ ಸ್ಯಾಮ್ ಅಲ್ಟ್ಮನ್ ಇವರ ಟ್ವೀಟ್ಗೆ ಎಲಾನ್ ಮಸ್ಕ್ ಕಮೆಂಟ್ ಮಾಡಿ, ಹೊರೆ ಹೆಚ್ಚಿರುವಾಗ ಬಹಳಷ್ಟು ಜನರು ಎಚ್ಚರವಾಗಿರ್ಬೇಕಾಗತ್ತಾ ಅಂತ ಎಲಾನ್ ಮಸ್ಕ್ ಪ್ರಶ್ನಿಸಿದ್ದಾರೆ. ಇದಕ್ಕೆ ಸ್ಟಾಲ್ಮನ್ ಅವರು ಘಿಬ್ಲಿ ಆರ್ಟ್ ಪ್ರಾರಂಭ ಆದಾಗಿಂದನೂ ಸೇವೆಯನ್ನ ಮುಂದುವರಿಸೋ ಕೆಲಸ ಮಾಡ್ತಿದ್ದಾರೆ. ಜನರ ಬೇಡಿಕೆ ಹೆಚ್ಚುತ್ತಾ ಇದೆ, ಇದರಿಂದಾಗಿ ಓವರ್ಲೋಡ್ ಸಮಸ್ಯೆ ಶುರುವಾಗಿದೆ. ಸದ್ಯ ಇದನ್ನು ಸರಿಪಡಿಸೋಕೆ ನಮ್ಮ ತಂತ್ರಜ್ಞಾನದ ವಿಭಾಗ ನಿರಂತರವಾಗಿ ಶ್ರಮಿಸ್ತಾ ಇದೆ. ಹಿಂದೆಂದೂ ಸಹ ಇಂತಹ ಘಟನೆ ಎದುರಾಗಿರ್ಲಿಲ್ಲ ಅಂತ ಸ್ಟಾಲ್ಮನ್ ಉತ್ತರಿಸಿದ್ದಾರೆ. ಇನ್ನು ಕಲೆ ಅನ್ನೋದು ಒಬ್ಬ ಮನುಷ್ಯ ಭಾವನೆಯನ್ನ ವ್ಯಕ್ತಪಡಿಸೋಕೆ ಇರುವಂಥದ್ದು. ಕಲಾವಿದರು ಹೊಸ ಕಲೆ ರೂಪಿಸೋಕೆ ತಮ್ಮ ಇಡೀ ಜೀವನವನ್ನ ಮುಡುಪಾಗಿರಿಸುತ್ತಾರೆ. ಪ್ರತಿ ಚೌಕಟ್ಟು ಅವರ ಅನುಭವ, ಭಾವನೆಗಳು ಮತ್ತು ನಿರಂತರ ಸಮರ್ಪಣೆಯ ಪ್ರತಿಬಿಂಬ ಆಗಿರುತ್ತೆ. ಈ ಎ ಐ ರಚಿಸಿದ ಘಿಬ್ಲಿ ಈ ಮೂಲ ತತ್ವವನ್ನ ಕಸಿದುಕೊಳ್ತಾ ಇದೆ. ನಿಜವಾದ ಕಲೆ ಪ್ರಯಾಣ, ಹೋರಾಟದಿಂದ ಕೂಡಿರುತ್ತೆ. ಜಪಾನಿ ಕಲೆ ಕಾರ್ಯರೂಪಕ್ಕೆ ತರೋಕೆ ಹದಿಮೂರು ತಿಂಗಳಿಗೂ ಹೆಚ್ಚು ದಿನ ತೆಗೆದುಕೊಳ್ಳಲಾಯಿತು. ಮಾನವನ ಸ್ಪರ್ಶ ಇಲ್ಲದೆ ಯಂತ್ರದಿಂದ ತಯಾರಾಗುವ ಕಲೆಗೆ ಎಂದೂ ಭಾವನೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಘಿಬ್ಲಿ ಕ್ಷಣಾರ್ಧದಲ್ಲಿ ತಯಾರಿಸೋದು ನನಗೆ ಮಾಡಿರುವ ಅವಮಾನ ಅಂತ ಮಿಯಾಜಾಕಿ ಹಯಾವೋ ಖಾಸಗಿ ಕಾರ್ಯಕ್ರಮದಲ್ಲಿ ಮಾತಾಡಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.